ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ದೇಶಭಕ್ತಿ ಗೀತೆ, ರಚನೆ ಶ್ರೀಮತಿ ಜಯಶ್ರೀ ಜೋಶಿ, ವಿಜಯಪುರ. ಧ್ವಜವಿದು ಧ್ವಜವಿದು ಹಾರುತಿರುವುದು, ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು, ಭಾರತದ ಗೌರವದ ದ್ಯೋತಕವಿದು. ಇತಿಹಾಸದ ಬೇರಿದು, ಮತಿವಂತರ ಬೀಡಿದು. ಇತಿಹಾಸದ ಬೇರಿದು, ಮತಿವಂತರ ಬೀಡಿದು, ಯುಗ ಯುಗದಿಂದಲೂ ಬರೆದಿಹುದು, ಸರ್ವಜ್ಞಾನದಲ್ಲಿ ಮಿಗಿಲಿಹುದು. ಯುಗ ಯುಗದಿಂದಲೇ ಬರೆದಿಹುದು, ಸರ್ವಜ್ಞಾನದಲ್ಲಿ ಮಿಗಿಲಿಹುದು. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು. ಭಾರತದ ಗುಣವಿದು ಸಾರುತ್ತಿದೆ ಶಾಂತಿಯದು, ಭಾರತದ ಗುಣವಿದು ಸಾರುತ್ತಿದೆ ಶಾಂತಿಯದು, ಬೀರುತ್ತಿದೆ ಸೌಹಾರ್ದತೆಯ, ತೋರುತ್ತಿದೆ ಸನ್ಮಾರ್ಗವ, ಬೀರುತ್ತಿದೆ ಸೌಹಾರ್ದತೆಯ, ತೋರುತ್ತಿದೆ ಸನ್ಮಾರ್ಗವ, ಜಗಕ್ಕೆ ತೋರುತ್ತಿದೆ ಸನ್ಮಾರ್ಗವ. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು. ಏರಲೇರಲಿದು ಎಂದೆಂದಿಗೂ ಎತ್ತರದ ಧ್ವಜ ಹಾರಲಿ, ಏರಲೇರಲಿದು ಎಂದೆಂದಿಗೂ ಎತ್ತರದ ಧ್ವಜ ಹಾರಲಿ. ದುಷ್ಟರ ದಮನ ಶಿಷ್ಟರ ಜನನ, ದುಷ್ಟರ ದಮನ ಶಿಷ್ಟರ ಜನನ, ಸಜ್ಜನರ ಸ್ಫುರಣ, ಭಾರತದ ಪ್ರಗತಿ ಪಯಣ, ಭಾರತದ ಪ್ರಗತಿ ಪಯಣ. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು. ಧ್ವಜವಿದು ಧ್ವಜವಿದು ಹಾರುತಿರುವುದು, ಭಾರತದ ಗೌರವದ ದ್ಯೋತಕವಿದು, ಭಾರತದ ಗೌರವದ ದ್ಯೋತಕವಿದು, ಭಾರತದ ಗೌರವದ ದ್ಯೋತಕವಿದು.